ಮಾನ್ಯ ಅಧ್ಯಕ್ಷರೇ ಸರ್ಕಾರ ಏನು ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲದ ಏನು ವಿಧೇಯಕ ತೆಗೆದುಕೊಂಡು ಬರ್ತಾ ಇದೆ ಅದನ್ನು ನಾನು ಸ್ವಾಗತ ಮಾಡ್ತೇನೆ ಈ ಮೆನೆಸ್ ಏನೈತೆ ಇದೇನು ತೊಂದರೆ ಏನೈತಿ ಹಳ್ಳಿಗಳಲ್ಲಿ ಒಂದು ಟೈಪ್ ಇತ್ತಂದ್ರೆ ಸಿಟಿಗಳಲ್ಲಿ ಈ ಬಡ್ಡಿ ಸಾಲದ ತೊಂದರೆ ಬೇರೆ ಟೈಪ್ ಐತಿ ಮಾನ್ಯ ಮಂತ್ರಿಗಳಿಗೆ ಗೊತ್ತೈತಿ ಇದು ಹಳ್ಳಿಯೋಗ ಅಥವಾ ಬೇರೆ ಬೇರೆ ರೀತಿಯಿಂದ ವ್ಯಾಪಾರ ಮಾಡಕ್ಕೆ ಸ್ವಲ್ಪ ಜನ ಸಾಲ ತೋಳ್ತಾರ ಅಥವಾ ಮನಿತನದ ಅಡಚಣೆಗೆ ಸ್ವಲ್ಪ ಜನ ಸಾಲ ತೋಳ್ತಾರ ಸ್ವಲ್ಪ ಜನ ಈ ಸಾಲದ ಬಲೆಗೆ ಬರೋದು ಅವ್ರು ಇಸ್ಪಿಟ್ ಆಡೋ ಚಟದಿಂದ ಅಲ್ಲಿ ಇಸ್ಪಿಟ್ ಕ್ಲಬ್ಗಳು ನಡೀತಿರ್ತಾವ್ ಅಲ್ಲಿ ಯಾವಾಗ ಇಸ್ಪಿಟ್ಗೆ ರೊಕ್ಕ ಕಡಿಮೆ ಆಕೇತಿ ಅವಾಗ ಅಲ್ಲೇ ಒಬ್ಬ ಯಾವನ ಇರ್ತಾನ ಅವನ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಲಕ್ಷ ರೂಪಾಯಿ ಸಾಲ ಕೊಡ್ತಾನೆ ಸಾಲ ಕೊಡೋರು ಅವ್ರ ಇಸ್ಪಿಟ್ ಆಡಿಸ್ತಿರ್ತಾರೆ ಬೇಸಿಕಲಿ ಸಾಲ ಕೊಡೋರ ಇಸ್ಪಿಟ್ ಆಡಸ್ತಿರ್ತಾರ ಇನ್ನೊಂದು ಇನ್ನೊಂದಂತಂದ್ರೆ ಈ ಗಾಂಜಾ ಈ ಹುಡುಗರು ಏನು ಗಾಂಜಾ ಹೊಡಿತಾರ ಈ ಗಾಂಜಾ ಹೊಡೋ ಹುಡುಗರಿಗೆ ದುಡ್ಡು ಬೇಕಾಗಿರ್ತದ ಈ ಹುಡುಗರಿಗೆ ಮನ್ಯಾಗ ದುಡ್ಡು ಸಿಗಲಿಲ್ಲ ಅಂತನ್ಕೊಳ ಇಂಥವ್ರ ಕಡೆಯಿಂದ ತೋಳ್ತಾರೆ ಇವ್ರ ಏನ್ ಇವ್ರಿಗೆ ಸಾಲದ ತೀರ್ಸಾಕ ಆಗುದಿಲ್ಲ ಅಂದಾಗ ಈಗ ಶುರುವಾತಿಗೆ ಸಾಲ ಸಾಲ ಶುರುವಾತಿಗೆ ಏನ್ ಮಾಡ್ತಾನ ಅವ ಎರಡು ಪರ್ಸೆಂಟ್ ರೇಟ್ಲೆ ಕೊಡ್ತಾನ ಹೇಳ್ತಾನೆ ಇಲ್ಪ ಒಂದು ಪ ಒಂದು ವಾರದಾಗ ನನಗೆ ರಿಟರ್ನ್ ಮಾಡಬೇಕು ಹೇಳಿ ಒಂದು ವಾರದಾಗ ಅವ್ನಿಗೆ ರಿಟರ್ನ್ ಮಾಡಕ್ಕೆ ಆಗೋದಿಲ್ಲ ಆ ಹೇಳ್ತಾನೆ ಇಲ್ಲ ನಂದು ವಾರದಾಗ ನೀ ರಿಟರ್ನ್ ಕೊಡ್ತೇನೆ ಅಂತ ಹೇಳಿದ್ದಿ ನನ್ನ ಫ್ರೆಂಡ್ ಅದಾನ ಅವ್ನ ಕಡೆಯಿಂದ ಕೊಡಿಸ್ತೇನೆ ನೀ ಐದು ಪರ್ಸೆಂಟ್ ಸಾಲ ಅವ್ನ ಕಡೆಯಿಂದ ತೊಗೊಂತ ಹೇಳ್ತಾನೆ ಐದು ಪರ್ಸೆಂಟ್ದಾಗ ಅವ್ರ ಕಡೆಯಿಂದ ಇವ್ ಸಾಲ ತೊ ತೊಗೊತಾನೆ ಆ ಹೇಳ್ತಾನೆ ಇನ್ನು ಒಂದು ವಾರದ ನೀ ನನಗೆ ವಾಪಸ್ ಕೊಡಬೇಕು ಅಂತ ಹೇಳಿ ಒಂದು ವಾರದಾಗ ಅವ್ನಿಗೂ ವಾಪಸ್ ಕೊಡೋಕೆ ಆಗೋದಿಲ್ಲ ಅವ ಇನ್ನೊಬ್ಬನ ಕಡೆಯಿಂದ ಹತ್ತು ಪರ್ಸೆಂಟ್ ಸಾಲ ಕೊಡಸ್ತಾನ ಆಮೇಲೆ ಹನ್ನೆರಡು ಪರ್ಸೆಂಟ್ ಹಾಕತಿ ಹದಿನಾರು ಪರ್ಸೆಂಟ್ ಹಾಕತಿ ಮಾನ್ಯ ಮಂತ್ರಿಗಳು ಹೇಳ್ತಾ ಇದ್ರು ತಿಂಗಳಿಗೆ ಹತ್ತು ಅಂತೇಳಿ ತಿಂಗಳಿಗೆ ಹತ್ತಲ್ಲ ದಿನಕ್ಕೆ ಹತ್ತು ಪರ್ಸೆಂಟ್ ದಿನಕ್ಕೆ ಹತ್ತು ಪರ್ಸೆಂಟ್ ಹಾಕೈತಿ ಇದ್ರಾಗ ಕಂಪ್ಲೀಟ್ಲಿ ಈ ಸಾಲ ಕೊಡೋರು ಯಾರು ಇದನ್ ಸಾಲ ಹರಾಸ್ಮೆಂಟ್ ಮಾಡೋರು ಯಾರು ಇದು ಸಂಪೂರ್ಣ ಪೊಲೀಸ್ ಡಿಪಾರ್ಟ್ಮೆಂಟ್ ಗೊತ್ತಿರುವಂತ ವಿಷಯ ಈ ಸ್ಪೀಡ್ ಕ್ಲಬ್ ಆಡ್ಸೋರು ಸತ್ತೇ ಪೊಲೀಸರಿಗೆ ಗೊತ್ತಿರ್ತೈತಿ ಈ ಸಾಲ ಬಡ್ಡಿ ಕೊಡೋರು ಸತ್ತೇ ಪೊಲೀಸರಿಗೆ ಗೊತ್ತಿರ್ತೈತಿ ಈ ಗಾಂಜಾ ಮಾರೋರು ಗಾಂಜಾ ಎಲ್ಲಿ ಮಾರ್ತೈತಿ ಇದು ಪೊಲೀಸರಿಗೆ ಗೊತ್ತಿರ್ತೈತಿ ನಾನು ನಮ್ಮ ಕ್ಷೇತ್ರದಲ್ಲಿ ಒಂದು ಎಂಟು ಮಂದಿ ಈ ರೀತಿ ಬಡ್ಡಿ ವ್ಯವಹಾರ ಮಾಡೋರ್ದು ಲಿಸ್ಟ್ ನಾನು ಆಗಿನ ಪೊಲೀಸ್ ಕಮಿಷನರ್ಗೆ ಕೊಟ್ಟೆ ಮಾನ್ಯ ಮಂತ್ರಿಗಳೇ ಆಮೇಲೆ ನನಗೆ ಗೊತ್ತಾಯ್ತು ಆ ಪೊಲೀಸ್ ಕಮಿಷನರ್ ಐತಲ್ಲ ಆ ಯಾರ ಸಾಲ ಕೊಡ್ತಿದ್ರಲ್ಲ ಟೈಪ್ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟ್ ಅವ್ರನ್ನ ಕರೆಸಿ ಅವ್ರ ಕಡೆಯಿಂದ ತಮ್ದು ಹಫ್ತಾ ಶುರು ಮಾಡಿದ್ರು ತಮ್ಮ ಕೆಳಗಿನ ಐಗಳಿಗೆ ಜೋರು ಮಾಡಿದರೆ ಯಾಕೆ ಇವ್ರ ಬಗ್ಗೆ ನನಗೆ ಹೇಳ್ತಿಲ್ಲ ನನಗೆ ಅವ್ರ ಕಡೆಯಿಂದ ಇನ್ಕಮ್ ಬರ್ತಿದ್ದಿಲ್ಲ ಅಂತೇಳಿ ಇದು ಇವತ್ತಿನ ಪರಿಸ್ಥಿತಿ ಯಾವ್ದೋ ಸರ್ಕಾರ ಇದ್ರೂ ಕೂಡ ಪರಿಸ್ಥಿತಿ ಇದೆ ಹಂಗಾಗಿ ಈ ಮೆನೆಸ್ ಕಡಿಮೆ ಆಗ್ಬೇಕಂದ್ರೆ ಈ ತೊಂದರೆ ಕಡಿಮೆ ಆಗ್ಬೇಕಂತಂದ್ರೆ ಕೇವಲ ಇದು ಇದನ್ನ ಅಷ್ಟೇ ತೋಮಂದ್ರೆ ಒಂದು ಲಾ ತೋಮಂದ್ರೆ ಆಗುದಿಲ್ಲ ಇದಕ್ಕೆ ರೂಟ್ ಕಾಸ್ ಏನೈತಿ ರೂಟ್ ಕಾಸ್ ಐತಲ್ಲ ಅಲ್ಲಿ ಇಸ್ಪಿಟ್ ಆಡುವಂತ ಕ್ಲಬ್ಗಳು ಈ ಗಾಂಜಾ ವ್ಯವಹಾರ ಇವನ್ನೆಲ್ಲ ಕಟ್ ಮಾಡಿದಾಗ ಆಟೋಮೆಟಿಕ್ಲಿ ಇದಕ್ಕೆ ಕಂಟ್ರೋಲ್ ಇದ್ ಕಂಟ್ರೋಲ್ ಗೆ ಸಾಧ್ಯ ಐತಿ ಹಂಗಾಗಿ ಇದ್ರ ಜೊತೆ ಆ ವಿಷಯ ಲಾ ಅಂಡ್ ಆರ್ಡರ್ ವಿಷಯ ಇದನ್ನ ಹೆಂಗ್ ಕಂಟ್ರೋಲ್ ಮಾಡ್ತೀರಿ ಯಾವ ರೀತಿ ಕಂಟ್ರೋಲ್ ಮಾಡ್ತೀರಿ ನೀವು ನೋಡ್ಬೇಕು ಈಗ ಕೆಲವು ದಿನಗಳಿಂದ ಕೆಲವು ಆರು ತಿಂಗಳು ವರ್ಷದಾಗ ಇದು ಯಾಕೆ ಅತ್ಯಂತ ದೊಡ್ಡ ಪ್ರಮಾಣದಾಗ ಹೆಚ್ಚಾಗೈತಿ ಇದ್ರ ಮೇಲೆ ಹರಾಸ್ಮೆಂಟ್ ಹೆಚ್ಚಾಗೈತಿ ಇದ್ರ ಮೇಲೆ ಡೆತ್ಸ್ ಕೂಡ ಸಾಕಷ್ಟು ಪ್ರಮಾಣದ ಡೆತ್ ಕೂಡ ಆಗಿದಾವೆ ಇವ್ ಯಾಕಾಗ್ತವ ಅಂತಂದ್ರ ಈ ಏನ್ ಪೊಲೀಸ್ ಆಫೀಸರ್ಗಳನ್ನ ರೊಕ್ಕ ಕೊಟ್ಟು ಟ್ರಾನ್ಸ್ಫರ್ ಮಾಡ್ತಾರಲ್ಲ ಅವ್ರಿಗೆ ರೊಕ್ಕ ತಗೊಂಡು ಟ್ರಾನ್ಸ್ಫರ್ ಮಾಡಿದ್ರೆ ಆ ಪೊಲೀಸರು ಯಾರ ಕಡೆಯಿಂದ ರೊಕ್ಕ ವಸೂಲ್ ಮಾಡ್ಬೇಕು ಅವ್ರು ಯಾರು ಸುಳ್ಳಿ ದಂಧೆ ಮಾಡ್ತಾರ ಯಾರು ಇಸ್ಪಿಟ್ ದಂಧೆ ಮಾಡ್ತಾರ ಯಾರು ಮಟ್ಕಾ ದಂಧೆ ಮಾಡ್ತಾರ ಯಾರು ಗಂಜಾ ಮಾಡ್ತಾರ ಇಂಥ ಯಾರ ಕಳ್ಳ ಸರಿ ಮಾಡ್ತಾರ ಇಂಥ ಯಾರು ಹೊಲಸು ದಂಧೆ ಮಾಡ್ತಾರ ರಿಯಲ್ ಎಸ್ಟೇಟ್ ಮಾಡ್ತಾರ ಇವ್ರ ಕಡೆಯ ಪೊಲೀಸರು ವಸೂಲ್ ಮಾಡ್ಬೇಕು ಪೊಲೀಸರಿಗೆ ಬೇರೆ ದಾರಿ ಇಲ್ಲ ಹಂಗಾಗಿ ಘಾತಕ ಶಕ್ತಿಗಳು ಬೆಳ್ಯಾಕ್ ಶುರು ಆಗ್ತಾವ್ ಅವಾಗ ಪೊಲೀಸರು ಸಮಾಜಘಾತಕ ಶಕ್ತಿಗಳು ಯಾವಾಗ ಒಂದಾಕ್ತಾವೋ ಅವಾಗ ಕಾಮನ್ ಮ್ಯಾನ್ ಹರಾಸ್ಮೆಂಟ್ ಶುರು ಆಗ್ತೈತಿ ಅವ್ರು ಏನ್ ಮಾಡಬೇಕು ಸುಸೈಡ್ ಮಾಡ್ಕೋಬೇಕು ಯಾರ ಕಡೆ ಹೋಗ್ಬೇಕು ಸುಸೈಡ್ ಮಾಡ್ಕೊಳಕ್ ಶುರು ಆಗ್ತಾವ್ ಹಂಗಾಗಿ ಇದು ಟೋಟಲ್ ಐತಲ್ಲ ಈ ಮೂಲ ಕಾರಣ ಅಂತಂದ್ರೆ ಈ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಏನ್ ಟ್ರಾನ್ಸ್ಫರ್ಸ್ ದುಡ್ಡು ತೊಗೊಂಡೇನ್ ಟ್ರಾನ್ಸ್ಫರ್ ಆಗ್ತಾವಲ್ಲ ಅದರಿಂದ ಇದೆಲ್ಲ ಶುರು ಆಗ್ತೈತಿ ಹಂಗಾಗಿ ಇದನ್ನ ಸಂಪೂರ್ಣವಾಗಿ ಇದೇ ಸರ್ಕಾರ ಎಲ್ಲಾ ಸರ್ಕಾರ ಇದ್ದಾಗೂ ಇದ್ದಿದ್ದು ಆದ್ರೆ ಇದನ್ನ ಎಲ್ಲಿ ತನಕ ಇದು ಅಡ್ರೆಸ್ ಆಗುದಿಲ್ಲ ಅಲ್ಲಿ ತನಕ ಕೇವಲ ಕಾನೂನು ತಗೊಂಡ್ಬರೋದ್ರಿಂದ ಸ್ವಲ್ಪ ಮೇಲೆ ಎಲ್ಲಿ ತೆರೆದಲ್ಲೇ ತೆರೆದಲ್ಲೇ ತುರಿಸಕೊಳದಕ್ಕೆ ತರ್ತು ನಿಜವಾದ ಸೊಲ್ಯೂಷನ್ ಆಗುದಿಲ್ಲ ಇದನ್ನ ಸಂಪೂರ್ಣ ಸೊಲ್ಯೂಷನ್ ಬಗ್ಗೆ ತಾವು ವಿಚಾರ ಮಾಡ್ರಿ ಅಂತ ನಾವು ವಿನಂತಿ ಮಾಡ್ಕೊಂತೇನೆ